ಸುಮಾರು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ರೈಸ್ ತಿನ್ಬಾರ್ದು, ಚಪಾತಿ ತಿಂದ್ರೆ ಶುಗರ್ ಕಮ್ಮಿ ಆಗುತ್ತೆ ಅಂತ. ಚಪಾತಿ ತಿಂದ್ರೆ ಇನ್ನೂ ವರ್ಸ್ಟ್ ಆಗುತ್ತೆ. ಮತ್ತೇನ್ ತಿನ್ಬೇಕು? ಚಪಾತಿನೇ ತಿಂದ್ರು ದೇಶಿ ತಳಿ, ಎರೆ ಗೋಧಿ, ಜವೆ ಗೋಧಿ, ಸಜ್ಜೆ, ಜೋಳದ ರೊಟ್ಟಿ, ಬಿಳಿ ಜೋಳ ಮತ್ತೆ ಹೈಬ್ರಿಡ್ ಜೋಳ ಅಲ್ಲ. ದೇಶಿ ತಳಿ ಆಹಾರನ ನೀವು ತಿಂತಾ ಹೋದ್ರೆ ಅದು ಆ ಇನ್ ಎನರ್ಜಿ ಎಲ್ಲಾ ಆರ್ಗನ್ಗೆ ಹೋಗ್ಬಿಟ್ಟು ಯಾಂಗ್ ರೈಸ್ ಮಾಡುತ್ತೆ. ಆ ಯಾಂಗ್ ಇಂದ ನೀವು ಚೆನ್ನಾಗಿ ಕೆಲಸ ಮಾಡಿದಾಗ ಅದು ಮತ್ತೆ ಇನ್ ಕ್ರಿಯೇಟ್ ಮಾಡುತ್ತೆ. This is the cycle, deadlock. So ನಾವೆಲ್ಲರೂ ಈ ಡೆಡ್ ಲಾಕ್ ಅಲ್ಲಿ ಬಂದು ಸಿಕ್ಕಾಕೊಂಡಿದೀವಿ. ಸೊ ಒಳ್ಳೆ ಆಕ್ಟಿವಿಟಿ ಕ್ರಿಯೇಟ್ ಮಾಡಿ, ಬೆಳಿಗ್ಗೆ ಎದ್ದು ಯಾಂಗ್ ರೈಸ್ ಆಗುತ್ತೆ. ಒಳ್ಳೆ ದೇಸಿ ತಳಿ ಆಹಾರ ತಿನ್ನಿ, ಇನ್ ರೈಸ್ ಆಗುತ್ತೆ. ಅವೆರಡು ಒಂದಕ್ಕೊಂದು ಸಪೋರ್ಟಿವ್ ಆಗಿ ನಿಮ್ಮನ್ನ ಇನ್ ಅಂಡ್ ಯಾಂಗ್ ಬ್ಯಾಲೆನ್ಸ್ ಮಾಡ್ತವೆ. ನೋಡಿ, ಇಲ್ಲಿ ಸೆಂಟ್ರಲ್ ಇದೆಲ್ಲ ಈ ತರ ಇನ್ ಅಂಡ್ ಯಾಂಗ್ ಬ್ಯಾಲೆನ್ಸ್ ಆಗ್ಬೇಕು ನಿಮ್ಗೆ ಅಂತಂದ್ರೆ ಇನ್ನು ರೈಸ್ ಮಾಡ್ಬೇಕು, ಅದು ಯಾಂಗ್ ಕ್ರಿಯೇಟ್ ಮಾಡುತ್ತೆ. ಯಾಂಗ್ ರೈಸ್ ಮಾಡ್ಬೇಕು, ಇನ್ ಕ್ರಿಯೇಟ್ ಮಾಡುತ್ತೆ. ಒಂದು ಮಿಸ್ಟೇಕ್ ಏನಂದ್ರೆ ಬರೇ ಇನ್ ರೈಸ್ ಮಾಡ್ತೀವಿಲ್ಲ, ಬರೇ ಯಾಂಗ್ ರೈಸ್ ಮಾಡ್ತೀವಿ, ಅದು ವರ್ಕ್ ಆಗಲ್ಲ. ಬರೇ ವಾಕಿಂಗ್ ಮಾಡಿದ್ರು ವರ್ಕ್ ಆಗಲ್ಲ, ಬರೇ ತಿಂದ್ರು ವರ್ಕ್ ಆಗಲ್ಲ. ಈ ಎರಡು ಇನ್ ಅಂಡ್ ಯಾಂಗ್ ಒಂದಕ್ಕೊಂದು ಸಪೋರ್ಟ್ ಮಾಡಿದಾಗ ಮಾತ್ರ ಆ ಎನರ್ಜಿ ಕ್ರಿಯೇಟ್ ಆಗೋದು. Then yes Manjula, any question with respect in and yang mutual dependency?
ಇವಾಗ ಹಾ ಸರ್, ಇನ್ ರೈಸ್ ಮಾಡ್ತೀವಿ, ಮಾಡ್ಬೇಕು, ಯಾಂಗ್ ರೈಸ್ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಪರ್ಟಿಕ್ಯುಲರ್ ಆರ್ಗನ್ ಇಂದ ಮಾತ್ರ ನಾವು ರೈಸ್ ಮಾಡ್ಬೇಕಾಗುತ್ತೆ ಅಲ್ವಾ ಸರ್? ಸೊ ಪರ್ಟಿಕ್ಯುಲರ್ ಆರ್ಗನ್ಗೆ ಸಂಬಂಧಪಟ್ಟಂತ ಫುಡ್ ನ ನಾವು ಕೊಡ್ಬೇಕಾಗುತ್ತೆ ಅಲ್ವಾ ಸರ್?
ಹೌದು. Kedar Swami, any doubts yin and yang?
Yes sir.
ಹೇಳಿ.
ಸರ್, ಇನ್ನೇ ಹೆಂಗಂತಂದ್ರೆ ಸರ್, ಈಗ ಫುಡ್ ತಗೊಂತ ಹೇಳ್ತೀರಿ ಸರ್. ಫುಡ್ ತಗಂತ ಹೇಳಿದಾಗ ಕೆಲವೊಂದ್ ಕಡೆ ಆ, ಇದು ಸಿಗಲ್ಲ ಸರ್. ಯಾವ ಫುಡ್ ತಗಂತಾರ ಅಂತ ಹೇಳಕ್ ಆಗಲ್ಲ ಸರ್ ಅದು. ಈಗ ಇನ್ ರೇಜ್ ಮಾಡ್ಬೇಕಂದ್ರ ಜವಾರಿ ತಗಂತ ಹೇಳ್ತೀರಿ ಸರ್, ಜವಾರಿ ಸಿಗಲ್ಲ. ಆ ಟೈಮ್ನಾಗ ಏನ್ ಮಾಡೋದು?
ಈಗ ನೀವು ಒಂದ್ ಮೆಡಿಸಿನ್ ಸಿಕ್ಕಿಲ್ಲ ಅಂದ್ರೆ ಎಲ್ಲಿಂದ ತರ್ಸ್ಕೊತೀರಲ್ವಾ? ಆ ಮೆಡಿಸಿನ್ ಮೇಲೆ ಇರೋ ಕಾಳಜಿ ನೀವು ತಿನ್ನೋ ಊಟದ ಮೇಲೇನೂ ಇರಬೇಕು.
ಹೌದು ಸರ್. ಹೌದು ಸರ್.
ಇಲ್ಲಿ ಎಕ್ಸ್ಕ್ಯೂಸ್ ಏನಿಲ್ಲ. ನಾನ್ ಮೆಡಿಸಿನ್ ಇಲ್ದೆ ನಿಮ್ಮನ್ನ ವಾಸಿ ಮಾಡ್ತಾ ಇದ್ದೀನಿ ಅಂದ್ರೆ ಮೆಡಿಸಿನ್ ಬದಲಾಗಿ ಇನ್ನೊಂದು ಏನೋ ಕೊಡ್ಬೇಕು.
ಹೌದು.
ಏನದು? ಆಹಾರ.
ಹ್ಮ್.
Okay, thank you.
ಅಂದ್ರೆ ಈಗ ಎಲ್ಲಲ್ಲಿ ಹೈಬ್ರಿಡ್ ಜಾಸ್ತಿ ಆಗ್ಬಿಡುತ್ತೆ ಸರ್.
ಎಲ್ಲಾ ಕಡೆ ಹೈಬ್ರಿಡ್ ಜಾಸ್ತಿ ಆಗಿದೆ, ನಾನು ಒಪ್ಕೋತೀನಿ. ನಾವೆಲ್ಲರೂ ಇವಾಗ ನೋಡಿ, ಆರು ಕೋಟಿ ಜನಸಂಖ್ಯೆ ಇದೆ, ಮುನ್ನೂರು ಜನನೇ ಯಾಕೆ ಕಲ್ತಿದ್ದೀವಿ ಇಲ್ಲಿ?
ಹ್ಮ್ ಹ್ಮ್
ಈಕ್ವಲ್ ಮೆಂಟಾಲಿಟಿ ಇದೆ. ನಾವೆಲ್ಲರೂ ನಂಬಿದೀವಿ. ಏನ್ ನಂಬಿದೀವಿ? ಮೆಡಿಸಿನ್ ಇಂದ ನಾನು ಸಂಪೂರ್ಣವಾಗಿ ವಾಸಿ ಆಗಲ್ಲ, ಆಹಾರದಿಂದ ಒಂದು ನ್ಯಾಚುರಲ್ ಹೀಲಿಂಗ್ ಟೆಕ್ನಿಕ್ಸ್ ಇಂದ ವಾಸಿ ಆಗ್ಬೇಕು, ನಮ್ ಸುತ್ತಮುತ್ತವ್ರನ್ನ ವಾಸಿ ಮಾಡ್ಬೇಕಂತ ನಾವ್ ಇಲ್ಲಿ ಕೂತ್ಕೊಂಡಿದೀವಿ. ಇಲ್ಲಿ ಕೂತ್ಕೊಂಡ್ಮೇಲೆ ನಮ್ಗೆ ಆ ಎಕ್ಸ್ಕ್ಯೂಸ್, ನಾವ್ ಅದನ್ನೇ ಮಾಡ್ಲೇಬೇಕು.
ಹ್ಞೂ ಸರ್.
ಇಲ್ಲಿ ಎಕ್ಸ್ಕ್ಯೂಸ್ ಏನಿಲ್ಲ, ಡಿಸ್ಕೌಂಟ್ ಇಲ್ಲ.
ಹ್ಮ್
ನಾವ್ ಅದನ್ನೇ ಕಲಿಬೇಕಂದ್ಮೇಲೆ ನಾವ್ ಅದನ್ನ ಮಾಡ್ಬೇಕು.
ಹ್ಮ್ ಹಾ ಹಾ ಸರ್.
ಓಕೆ, ಒಳ್ಳೇದು.
ಹ್ಞೂ ಸರ್. ಇಲ್ಲ ಇಲ್ಲ ಸರ್, ಸರ್ ನಾನು ಬಳ್ಳಾರಿಗೆ ಎರಡ್ ಸಲ ಬಂದೀನಿ ಸರ್.
ಹಾ.
ಆದ್ರೆ ಅಂದ್ರೆ ಇನ್ನ ಕಿವಿ ನೋವು ಕಡಿಮೆ ಆಗಿಲ್ಲ ಸರ್, ಬೈ ಅನ್ನೋದು. ಈಗ ಮತ್ತೆ ಯಾವಾಗಾದ್ರು ಸ್ವಲ್ಪ ಸ್ವಲ್ಪ ತಲೆ ಸುತ್ತ ಬರ್ತದೆ.
ಸೌಂಡ್ ನಾನು ಹೇಳ್ತೀನಲ್ಲ, ಕಿವಿ ಸೌಂಡ್ ಕಡಿಮೆ ಆಗೋದಕ್ಕೆ it's a kidney yang deficiency. ಮೂರರಿಂದ ಆರು ತಿಂಗಳು ಟೈಮ್ ತಗೊಳುತ್ತೆ, ನಾವು ರೆಡಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಸರ್.